ಅವ್ವ ಯಾಕೊಂಥರ ಇದೆಯಲ್ಲ? ಎಲ್ಲವ ನವ್ಯ ಬಂದ್ಲ ಸ್ಕೂಲಿಂದ? ಆ ಸ್ಕೂಲ್ಗೆಲ್ಲ ಹೋಗಿದ್ದಾಳ ಅವಳು? ನೀನು ಸರಿ ಬಿಡು, ಮಧ್ಯಾಹ್ನಕ್ಕೆ ಕೇಳ್ಕೊ ಬಂದವಳೆ ಕಣ್ಣೆ. ಯಾಕವ ಯಾಕೆ? ಆ ಅವ್ನು ಯಾವನ್ನ ಮನೆಗೆ ಕರ್ಸ್ಕೊಂಡವಳು, ಎಷ್ಟು ತಾಕ್ಸತ್ತಿದ್ದ ಇವಳಿಗೆ. ಇವಳು ಸರಿ ಇಲ್ಲ ಕದ್ ಬಿಡ್ನೆ ಮಗ, ಸರಿ ಇಲ್ಲ ಹೊತ್ತಿಗೆ ಇಲ್ಲಿಗೆ ಬಂದಿರೋದು ಇವಳು. ಅಲ್ಲ ಆಟ ಆಡಕ್ ಬಿಡ್ನಿಲ್ಲ ಅಂದ್ಬಿಟ್ಟು ಕಾಮಾಕ್ಷಿ ಹೇಳಿದ ಮಾತು ನಿಜವೇ. ನಾನು ಅವಳನ್ನ ತಪ್ಪು ತಿಳ್ಕೊಬಿಟ್ಟಿದೆ. ಸುಳ್ಳು ಹೇಳ್ತಾಳೆ, ಅವ್ರ ಮನೆ ಸುಳ್ಳು ಹೇಳ್ತಾವ್ರೆ ಅಂತ ನಿಜ ಕದ್ ಬಿಡ್ನೆ ಮಗ. ಅವ ಏನು ಹೇಳ್ತಾ ಇದೀ ನೀನು ಸರಿಯಾಗಿ ಹೇಳು. ಏ, ಇದೇನೋ ಹಿಂಗೆ ಹೇಳ್ತಾ ಇದ್ದೀ? ಓ ನಿಂದೊಳೆ ಸರಿ ಆಯ್ತು ಕಣ್ ಮಗ. ಅದು ಯಾರ ಹುಡುಗಿ ಹುಡುಗನ ಅದೇನು ಸರತ್ವನ ಇದನ್ನ ಇಷ್ಟಪಡ್ತಿದ್ದಾಳಂತೆ ಕಣ್ಣೆ, ಪ್ರೀತಿಸ್ತಾ ಇದ್ದಾಳಂತೆ, ಅವನ್ನೇ ಮದುವೆ ಆದಾಳಂತೆ. ಯಾರಂಗಂದರು ಯಾರಂಗಂದರು ಅಂದ್ರೆ ಅವಳೇ ಹಂಗಂದ್ಲು, ಅವಳೇ ಹಂಗಂದ್ಲು ಕಣ್ಣು ಮೀನಾಕ್ಷಿ, ನಾನು ಮದುವೆ ಆದ್ರೆ ಇವನೇ ಆಗೋದು ಕಣಜ್ಜಿ ಅಂತ. ಸರಿಯಾಗಿ ಹೋಗ್ತೀನಿ, ಈಗಲೇ ಮದುವೆ ಮಾಡ್ತಿದ್ದಾವ ನಾವು. ಆ ಈ ಆಟವ ಅಲ್ಲಾಡಕ್ಕೆ ಹಾಕಿಲ್ಲ ಅಂದ್ಬಿಟ್ಟು ಇಲ್ಲಿ ಬಂದಿದೀಯಾ ಅಂದ್ಬಿಟ್ಟು ಚಂದಾಗಿ ಉಗ್ದು ಮಡ್ಗಿವ್ನಿ ಲೋಪರ್ ಮುಂಡೆಯ. ಹಂಗೆ ಬುಗದ ಮೇಲೆ ಅವ್ನಿಗೂ ಉಗ್ದೆ, ಉಗಿದ ಮೇಲೆ ಅವ್ನು ಹೊಂಟೋದ. ಅವ್ನು ಹೋಯ್ತಾ ಇದ್ರೆ ಹೋಗ್ಬೇಡ ಇರು, ಕುತ್ಕೋ ಕುತ್ಕೋ ಅನ್ಕೊಂಡು ಹಿಂಸೆ ಮಾಡ್ಕೊಂಡು ಕುತ್ಸ್ಕೊತಾಳೆ. ಆ ನಾನು ನಮ್ಮ ಅಜ್ಜಿ ಯಾಕೆ ಹೇಳ್ತಾ ಇದ್ದಾಳು ಏನು ಎಂತು ಹಿರಿಕರು ಅಂತ ಒಂಚೂರಾರೆ ಭಯ ಭಕ್ತಿದ್ದದ ಅವಳಿಗೆ. ಓ ಸರಿ ಇಲ್ಲ ಬಿಡಿ ಹೆಣ್ಣು, ಅಲ್ಲ ಆಡಕ್ಕೆ ಹಾಕಿಲ್ಲ ಅವತಾರ ಅನ್ಕೊಂಡು ಇಲ್ಲಿ ಬಂದಿರೋದು. ಓ ನಾನು ಅವತ್ತೇ ಅನ್ಕೊಂಡೆ ನಾನು ಅವಳು ಬಂದಾಗ್ಲೇ, ಅವಳು ಅಷ್ಟು ಚಿಕ್ಕ ವಯಸ್ಸಲ್ಲೇ ಅಷ್ಟೊಂದು ಆಗಿರ್ದು ಬರ್ದವಳು, ಇವತ್ತು ಬಂದವಳಲ್ಲ, ಏನೋ ಸಮಾಚಾರ ಇರ್ಬೋದು ಅಂತ ನಂಗೆ ಅವತ್ತೇ ಅನ್ನಿಸ್ತವ. ಆ ನೋಡವ ಯಾವ ಬುದ್ಧಿ ಕಲ್ತಿದವ ವೈಕ್ಳು, ಈ ವಯಸ್ಸಿಗೆ ಎಸ್ ಎಸ್ ಎಲ್ ಸಿಗೆ ಈ ಬುದ್ಧಿ ಕಲ್ತವಳಲ್ಲ, ಇವಳು ಭವಿಷ್ಯ ಏನು? ನಾನು ಆಡ್ಕೊಂಡು ಪ್ರೀತಿ ಪ್ರೇಮ ಅನ್ಕೊಂಡು ನನ್ನ ಜೀವನ ಹೆಂಗೆ ಹಾಳು ಮಾಡ್ಕೊಂಡೆ, ಇದಕ್ಕೆ ಗೊತ್ತಾಗಕ್ಕಿಲ್ವ? ಇದಕ್ಕೆ ಹೇಳ್ಬೇಕಾಗಿತ್ತು ನೀನು, ಹೇಳುವೆ ಸರಿಯಾಗಿ. ಹೇಳ್ದಕ್ಕನ್ ಮಗ, ಈಗ ನಿಮ್ಮ ಅವ್ವ ಹಿಂಗೆ ಮಾಡ್ಕೊಂಡು ನಿಮ್ಮ ಅಪ್ಪನ ಪ್ರೀತಿಸ್ಬಿಟ್ಟು ಓದಕ್ಕೆ ಹೋತಾವು, ಓದ್ಕೊಂಡು ಮನೆಗೆ ಬರ್ದಾನೆಯ ಪ್ರೀತಿ ಮಾಡ್ಬಿಟ್ಟು ಇವತ್ತು ಯಾವ ಥರ ಆಗಿರೋದು ಜೀವನ. ನಿಮ್ಮ ಅಮ್ಮನಂಗೆ ಆಗ್ಬೇಕ ನಿನಗೆ? ನಮಗೆ ಗೊತ್ತಿಲ್ಲ ಮದುವೆ ಮಾಡೋಕ್ಕೆ, ನಾವು ಮಾಡ್ತೀವಿ ಸುಮ್ಕಿರು ಅಂದ್ರೂ ನಮ್ಮ ಮಾತ ಕೇಳನೇ ಇಲ್ಲ. ಇಲ್ಲ ಇಲ್ಲ ನಾನು ಅವನೇ ಮದುವೆ ಆಗೋದು ಹಂಗೆ ಹಿಂಗೆ ಅಂತ ಕೂತವಳೆ. ಒಳ್ಳೆ ಸರಿ ಅದವಳಕದ್ ಬಿಡವ ಇವಳುವೆ. ಏ ಬುದ್ಧಿ ಕಲಿಕಿಲಕದ್ ಬಿಡು. ಅಲ್ಲ ಆಳ್ಗರಿದ್ದು ಇಲ್ಲಿಗೆ ಯಾಕ್ಲೆ ಬತ್ತು? ನೀನು ಅವತ್ತು ಯತ್ನೆ ಮಾಡ್ಬೇಕಾಗಿತ್ತು ಕರ್ಕೊಬರಕ್ಕಿಂತ ಮುಂಚೆಗೆ. ಈಗ ಏನಾರು ಇಲ್ಲಿಂದ ಏನಾರು ಓಡ್ಗಿಡೋದ್ರೆ ಏನು ಗತಿ? ಆ ಏನನ್ನಕ್ಕಿಲ್ಲ ನೋಡು, ಓಡೋಗಳೆ ಹಂಗೆ ಹಿಂಗೆ ಅವ್ರ ಮನೆಗೆ ಹೋದ್ಮೇಲೆ ಆಗಿರೋದು ಅಂದ್ಬಿಟ್ಟು ನಮ್ಮ ತಲೆ ಬೇಕೆ ನಮ್ಮ ತಲೆ ಬೇಕು ಕೊಡ್ಸ್ಬಿಡ್ತಾರೆ ಕಣವ. ಈ ಬುದ್ಧಿ ಕಲ್ತದ್ ಸರಿ ಇದು, ಅದು ಎಷ್ಟು ದಾಕ್ಸತ್ತಿರ್ಬೋದು ಇವಳು ನೋಡು. ಮತ್ತೆ ಮನೆಗೆ ಕರ್ಸ್ಕೊಳಂಗ ಆಗವಳೆ ಅಂದ್ರೆ ಯಾವ ಥರದಲ್ಲಿ ಇರ್ಬೋದು ಅಂತ. ಅಯ್ಯೋ ಕಾಣೆ ಕಣವ ತಗೆ, ಇದು ಯಾಕಂಗೆ ಬುದ್ಧಿ ಕಲ್ತ್ಕೊಂಡಿದ್ದದು ಕಾಣೆ. ತೊಡಗಾಲ್ ಮುಂಡೆದು ತೊಡಗಾಲಿ ಈ ಥರ ಬುದ್ಧಿ ಕಲ್ತ್ಕೊಂಡು ಇವಳು. ಅಪ್ಪ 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 ನಾವು ನೋಡಿವಿ ಈ ಥರ ಮಕ್ಕಳನ್ನ ನಾನು ಎಲ್ಲೂ ನೋಡಿಲ್ಲ ಕಣೆ ಮಗ. ಮಾತ್ರ ನನಗೆ ಎದುರು ಉತ್ತರ ಕೊಡ್ತಾಳೆ. ಏಳು ಬುದ್ಧಿಯ ಕರೆದ್ಬಿಟ್ಟು ಕುಣ್ಸ್ಕೊಂಡು ಇವೆಲ್ಲ ಬೇಡ, ಇವೆಲ್ಲ ಅವತಾರ ಆಡದಿದ್ರು ಕಳು ಹೋಗು ನಿಮ್ಮ ಊರಿಗೇನವ ಬೇಡಕತೆ. ಅದು ಇಲ್ಲಿಂದ ಏನಾರು ಓಡೋದ್ರೆ ಆಮೇಲೆ ನಮ್ಮನ್ನು ಬಿಟ್ಟಾರ, ನಮ್ಮನ್ನು ಬಿಟ್ಟಾರನೆ ಹೋಗಿದ್ದಿ ಉಪ್ಪಾಕ್ತಾರೆ ಆಮೇಲೆ. ಓ ಬೇಡ ಬೇಡ ಕಣವ, ಕಳ್ಸ್ಬಿಡು, ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡೋಗು. ಹೋಗ್ ಮಗ. ಯಾವ ಆಚಾರ ಇಷ್ಟು ದಿವಸನೇ ಯಾವ ನಮ್ಮ ಅಮ್ಮ ಬೇಕು ಅನ್ಕೊಂಡು ಬಂದಿಲ್ಲ. ಈಗ ನೋಡು ಎಲ್ಲಕ್ಕಿಂತ ಹೆಚ್ಚಾಗಿ ವಿಕ್ಕಿ ಕುಟೆ ಮಾತಾಡಕ್ಕಿಲ್ವಲ್ಲೇ ಪಾಪ ಅವ್ನು ನೋಡ್ರೆ ಅಷ್ಟೊಂದು ಆಸೆ ಮಾಡ್ತಾನೆ ಮಗಳೇ ಮಗಳೇ ಅನ್ಕೊಂಡು. ಇವಳು ಇವಳು ಆಸೆ ಮಾಡಾಳು ನೋಡು. ಅವ್ವ ನಾನು ಹೆಂಗೆ ಹೇಳನೆ ಹೆಂಗೆ ಹೇಳನೆ ಹೇಳು ಮತ್ತೆ. ಏನು ಅನ್ಕೊಳಕ್ಕಿಲ್ವವ ನೋಡು, ನಮ್ಮ ಅಮ್ಮನು ನಾನು ಬಾರ ಬಿಟ್ಟೆ, ನಮ್ಮ ಅಮ್ಮನ ತವಿರೋದಂತ ಬಂದ್ರೆ ನಮ್ಮ ಅಮ್ಮ ಹೋಗುವಂತಾಳಲ್ಲ ಅಂತ ಅನ್ಕೊಳಕ್ಕಿಲ್ವಾ, ದ್ವೇಷ ಕಟ್ಕೊಳಕ್ಕಿಲ್ವವ? ನಾನು ಹೆಂಗೋ ಬತ್ತಲ್ಲ ಅಂತ ಎಷ್ಟು ಖುಷಿಯಾಗಿದೆ ಗೊತ್ತಾ? ಇದು ಈ ಬುದ್ಧಿ ಕಲಿತದೆ ಅಂತ ಗೊತ್ತಿತ್ತಿಲ್ಲ ಕಣವ ನನಗೆ. ನಮ್ಮ ಅವ್ವ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ ಮೀನಾಕ್ಷಿ. ಉಟ್ ಚಂಗ್ಳು ಮುಂಡೆವ ಇವಳ್ದು ಸರ್ ಬರಕಿಲ್ಲ. ಮೊದಲು ನೀನು ಹೆಂಗಾರು ಮಾಡಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡು ಅವ್ರ ಮನೆಗೆ ಹೋಲಂತೆ. ಇಲ್ಲಾಂದ್ರೆ ಇವಳು ನಮಗೆ ಕೆಟ್ಟ ಹೆಸ್ರು ತಂದ್ಬಿಡ್ತಾಳೆ ಕಣ್ಮಗ. ಹೇಳ್ತೀನಿ ಕೇಳು, ಒಟ್ಟೂರಿ ಎಲ್ಲ ಏನು ಉಣ್ಬಾರ್ದು ಅನ್ಕೋತಿತ್ತಿಲ್ಲ. ಹಾಂ ನನಗೂ ಖುಷಿನೇ ಆಯಿತು, ಹೆಂಗೋ ಬಿಡವ ಈಗಲಾರು ಬತ್ತಲ್ಲ ಹೆಣ್ಣು ಅನ್ಕೊಂಡು ಎಷ್ಟು ಸಂತೋಷ ಆಗಿತ್ತು ಗೊತ್ತಾವತ್ತು. ಅವಳು ಏನಾರು ಬರಂಗಿಲ್ಲ ಕಣ್ಣೆ, ಯಾರೇನು ತಿನ್ನಕುಣ ಕರಿಯಾಗಿದ್ದದ.
ತಿನ್ನಕುಣ ಕರೆಯಾಕಿದ್ನೇ ಈಗ ಗೊತ್ತಾಯ್ತದೆ ಈ ಮುಂಡೆದೆ ತಪ್ಪು. ಅದಕ್ಕೆ ಅವರು ಒಂದು ಫೋನು ಮಾಡಿಲ್ಲ, ಯಾಕೆ ಹೋಗಿದೇವ ಬಿಟ್ಟಿದೇವ ಅಂತ ಒಂದು ಫೋನು ಮಾಡಿಲ್ಲ ಅಂದರೆ ಇವಳ್ದೆ ತಪ್ಪು ಅಲ್ಲಿಕತೆ. ಅಷ್ಟು ಅರ್ಥ ಆಕಿಲ್ವಾ? ಇರಲಿ, ಬುದ್ಧಿ ಹೇಳು, ಕೇಳಿದ್ರೆ ಕೇಳಿ, ಕೇಳಿದ್ರೆ ಉಳ್ಕೊಳ್ಳಿ, ಇಲ್ವಾ ಇರೋಕ್ಕಾಗದಿದ್ರೆ ಹೋಗಾಡ್ದಿ ಹೋಗಿ ನಿಮ್ಮ ಮನೆಗೆ ನಡಿ ಬಿಟ್ಕೊಟ್ಟನು ಅಂತ ಅನ್ನು ಎದುರುಸು. ಆಗ ನೋಡೋದು ಆಗ್ಲಾರೇ ಅವ್ನು ಸುದ್ದಿಗೆ ಹೋಗ್ತಾನೆ ಇದ್ದಾಳೆ ಹೆಂಗೆ ಅನ್ಬಿಟ್ಟು. ಎಲ್ಲವ ಅವಳು? ಆ ಉಗಿದ್ನಲ್ಲ ಬೋದ್ನಲ್ಲ, ಅದಕ್ಕೆ ತಗೊಂಡೋಗಿ ರೂಮ್ ಒಳಗೆ ಕದಾಕೊಂಡ್ ಕೂತವಳೆ. ಲೇ ನವ್ಯಾ, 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 ಏನಮ್ಮ ಯಾರೋ ಮನೆಗೆ ಬಂದಿದ್ರಂತಲ್ಲ? ನನ್ನ ಫ್ರೆಂಡು. ಯಾವ ಫ್ರೆಂಡು? ನನ್ನ ಬಾಯ್ ಫ್ರೆಂಡು. ಏನ ನನ್ನ ಬಾಯ್ ಫ್ರೆಂಡು ಅಂದ್ರೆ ಹೇಳಿದ್ರೆ ಅರ್ಥ ಆಯ್ತು ನಿನಗೆ. ನಾನು ಲವ್ ಮಾಡ್ತೇವನಿ, ಮದುವೆ ಆದ್ರೆ ಅವನೇ ಆಗೋದು. ಅಲಕ್ಕ ನವ್ಯ, ಇದೇನು ನವ್ಯ ಹಿಂಗೆ ಬುದ್ಧಿ ಕಲ್ತ್ಕೊಂಡು ನೀನು? ಈ ವಯಸ್ಸಲ್ಲಿ ಇದು ಲವ್ ಮಾಡೋ ವಯಸ್ಸ ನಿಂದು? ಹಾಂ, ಯಾಕಮ್ಮ ನೀನು ಲವ್ ಮಾಡಿಲ್ವಾ ಅಪ್ಪನ್ನ? ನಾನು ಎಸ್ ಎಲ್ ಸಿಗೆ ಲವ್ ಮಾಡಕ್ಕೆ ಹೋಗಿದ್ದೆ ನಿಮ್ಮ ಅಪ್ಪನ. ಅದಕ್ಕೆ ತಾನೇ ಲವ್ ಮಾಡಿದ್ಕೆ ನಾನು ಉಂಟದು ಪ್ರತಿಫಲ್ವಾ ನಿಮ್ಮ ಅಪ್ಪನಿಂದವ ನಾನು. ನೀನು ಅವೆಲ್ಲ ಇಟ್ಕೊಬೇಡ ನೀನು, ಈ ಪ್ರೀತಿ ಪ್ರೇಮ ಅವೆಲ್ಲನೂ ಮುಡವು ಯಾವ ಸರಿಲ್ಲ, ಏನೇನು ತಲೆಗೆಡಿಸ್ತಾರೆ. ಆಮೇಲಿಂದ ಜೀವನ ಏನು ಅಂತ ನಿನ್ಗೆ ಏನು ಗೊತ್ತು? ಅವೆಲ್ಲನೂ ಬೇಡ ಮಗ, ಅಚ್ಚುಕಟ್ಟಾಗಿ ಓದ್ಕೊಂಡಿರು, ಬಿಟ್ಟಾಕ್ಬಿಟ್ಟು. ಇಲ್ಲ ಕಣಮ್ಮ, ನಾನು ಬಿಡಕ್ಕಿಲ್ಲ. ನನ್ನ ಮದುವೆ ಆದ್ರೆ ಸರತ್ನೆ ಆಗೋದು. ಇದೇನು ಹಿಂಗಂದಿ ನೀನು? ಅಲ್ಲ ಕಡ್ಲೆ ಸರತನ್ನೇ ಮದುವೆ ಅದಿ, ಈಗಲೇ ಮಾಡ್ತಿದಾರೆ ನೀನು ಮದುವೆ ಎಸ್ ಎಲ್ ಸಿಗೆ ಗೊತ್ತು ತಾರೆ ಹದಿನೆಂಟು ವರ್ಷ ಆಗಬೇಕು ಅಂತ ಗೊತ್ತು. ಅದಕ್ಕೆ ನಾನು ಐದು ವರ್ಷ ಓದ್ಬಿಟ್ಟು ಆಮೇಲೆ ಮದುವೆ ಆಯ್ತು. ಆಯಿತು ಆಗುವೆ ಅಂತ ಕಾಲಕ್ಕೆ ನಾವೇ ನಿಂತ್ಕೊ ಮಾಡ್ತೀವಿ. ಅವನು ಒಂದು ಕೆಲಸ ತಗೊಳ್ಳಿ, ನೀನು ಒಂದು ಕೆಲಸ ತಗೋ ಓದ್ಬಿಟ್ಟು, ಸರಿಯಾ? ಆಮೇಲಿಂದ ನಮ್ಗೆ ಗೊತ್ತು ಮಾಡೋಕ್ಕೆ ಮದುವೆಯ ಮಾಡ್ತೀವಿ, ಅವ್ನು ಅವನಿಗೆ ಆಗುವೆ, ಈ ಬೇಡ ಅನ್ನಕ್ಕಿಲ್ಲ, ಸರಿಯಾ? ಈಗ ಒಳ್ಳೆ ಮಾತಲ್ಲಿ ಸುಮ್ಮನೆ ಇರೋದ್ ಕಲಿ. ಮನೆಗೆ ಕರ್ಸ್ಕೊಂಡಿದ್ದೆ ಅವನು ನೀನು? ಯಾಕೆ ಕರ್ಸ್ಕೊಂಡಿದ್ದೆ ನೀನು? ಗೊತ್ತಾಯ್ತು ನಿನಗೆ? ಇಲ್ಲಿ ಅಕ್ಕಪಕ್ಕದಲ್ಲಿ ಏನನ್ನಕ್ಕಿಲ್ಲ. ಓ ಈ ಹೆಣ್ಣು ಹಿಂಗೆ ಬುದ್ಧಿ ಕಲ್ತದಲ್ಲ ಅಂದ್ಬಿಟ್ಟು ನಿಮ್ಮ ಜಯಜ್ಜಿಗೆ ಒಂಚೂರು ವಿಷಯ ಗೊತ್ತಾದ್ರೆ ಹೋಗಿ ಫೋನ್ ಮಾಡಿ ಹೇಳ್ತಾಳೆ, ಅವ್ರಿಗೆಲ್ಲ ಗೊತ್ತಾ ಇಲ್ಲಿ ಬತ್ತಿತ್ತಂತೆ ಅಂತ. ಬಂದವನೇ ಅವನು ಅಂತ ಫೋನ್ ಮಾಡಿ ಹೇಳ್ದಾಗ ಏನನ್ನಕ್ಕಿಲ್ಲ ಅವರು, ಏನನ್ನಕ್ಕಿಲ್ಲ? ಏ ಏನಾರ ಅನ್ಲಿ ಬಿಡಮ್ಮ, ಅವ್ರಿಗೂ ಗೊತ್ತಕ್ಕಂತೆ, ನನ್ನ ಪ್ರೀತಿ ವಿಷಯ ಗೊತ್ತು, ಅದಕ್ಕೆ ಸಪೋರ್ಟ್ ಮಾಡಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಅಮ್ಮ ನನಗೆ ಅವ್ನು ಕಂಡ್ರೆ ತುಂಬ ಇಷ್ಟ, ನಾನು ಅವ್ನು ಪ್ರೀತಿಸ್ತೇವನಿ, ನೀವು ಯಾವುದಕ್ಕೂ ನಂಗೆ ಅಡ್ಡಿ ಮಾಡಂಗಿಲ್ಲ. ಅಜ್ಜಿ ಬಾಯಿ ಬಂದಂಗೆ ಬೈತದಲ್ಲ, ಯಾಕೆ ಬೈಸ್ಕೊಳ್ಳೋದು ನಾನು ಹೇಳು? ಅಡ್ಡಿ ಮಾಡಂಗಿಲ್ಲ ಅಂದ್ರೆ ಏನಂತ ಅರ್ಥ ನಿನಗೆ? ಬರ್ಲಿ ಬಿಡು ಸರತು, ಬಂದ್ರೆ ನಮ್ಮ ಮನೆಗೆ ಬರ್ಲಿ ಹೇಳು. ಅವಕ್ಕೆಲ್ಲ ಇಲ್ಲ ಅವಕಾಶ ಇಲ್ಲ. ನೋವೇ ಒಳ್ಳೆ ಮಾತಲ್ಲಿ ಹೇಳ್ತೇವೆ ನಾನು, ಸುಮ್ಮನೆ ಬಾಯಿ ಮುಚ್ಕೊಂಡು ನ್ಯಾಯವಾಗಿರೋದಿದ್ರೆ ಇರು, ಇಲ್ಲ ಅಂದ್ರೆ ಹೋಗು ನೀನು. ನಾನೆಲ್ಲ ಹೋಗನೆ, ಓ ನಿಂದೊಳೆ ಸರಿ ಬಿಡು, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯಾ. ಅಲ್ಲ ಅದಕ್ಕೆಯ ಆ ನೀನು ಈ ಥರ ಅಂತ ಅನ್ಕೊಂಡಿತ್ತಿಲ್ಲ ನಾನು. ಅದಕ್ಕೆ ನಮ್ಮ ಅಪ್ಪನೂ ಬಿಟ್ಬಿಟ್ಟು ನಮ್ಮನ್ನು ಬಿಟ್ಬಿಟ್ಟು ಬಂದಿದ್ದ ನೋಡು. ನಾನು ಬಂದು ಒಂದು ವಾರನೂ ಆಗಿಲ್ಲ, ಒಂದು ವಾರ ಇರ್ಸ್ಕೊಳಕ್ ಆಯ್ತಿಲ್ಲ ನಿನಗೆ ಅಲ್ವಾ? ಯಾಕೆ ನಿನ್ನ ಬಾಯ್ ಫ್ರೆಂಡ ನಾನು ಮಾತಾಡ್ಸ್ನಿಲ್ಲ ಅಂತ ಬಾಯ್ ಮೇ ಕೊಡ್ತೀನಿ ನಿನ್ಗೆ, ಯಾಕೆ ಹಂಗಾಡ್ತಾ ಇದ್ದೀ? ಅವ್ನು ನನ್ನ ಬಾಯ್ ಫ್ರೆಂಡ್ ಅಲ್ಲ, ನನ್ನ ಗಂಡ. ಓಹೋ ಹೋ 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 ಗಂಡ. ಮತ್ತು ನಮ್ಮ ಅಪ್ಪ ಯಾರು ನೋಡು? ಬೇಡ ನಾವು ಮಿಕ್ ಮೇಲ್ ಮಿಕ್ ಮೇಲ್ ಮಾತಾಡ ನೀನು. ಮತ್ತೆ ನೀನೇ ಯಾವಾಗ ಬುದ್ಧಿ ಕಲ್ತಿಲ್ಲ ನನಗೆ ನಮ್ಮ ಹೇಳ್ತೀಯ ನೀನು? ನಮ್ಮ ಅಪ್ಪನ ಮೋಸ ಮಾಡ್ಬಿಟ್ಟು ಇನ್ನೊಬ್ಬನ ಕಟ್ಕೊಂಡಿದ್ದೀನಿ ನೀನು. ನೀನು ಯಾವಾಗಿದ್ಯಾ ಫಸ್ಟ್, ನೀನು ಯಾವಾಗಿರು, ಆಮೇಲೆ ನನಗೆ ಹೇಳ್ಕೊಡುವೆ. ಕೆಪಾಲ ಸೇರ್ಸ್ ಹೊಡಿತೀನಿ ನಿನ್ಗೆ, ಹೆಂಗ್ ಹೊಡಿತೀನಿ ಗೊತ್ತಾ ನಿನಗೆ? ಹೊಡಿ ನೋಡ್ತೀನಿ ನಾನುವೇ. ಓ ಏನು ನೀನು ಹೊಡ್ದಿಯಾ? ಅಲ್ಲ ನಿನ್ಗೇನು ಕೇಳಿ ಬಂದಿರೋದ್ಲ ನಿನ್ಗೆ ಈ ಥರ ಬುದ್ಧಿ ಕಲ್ತ್ಕೊಂಡು ನೀನು? ಓ ನೀನು ಸರಿ ಅದೊಳ್ಕನ ಹಾಕು, ಚೆನ್ನಾಗಿ ಮಾತಾಡೋದು ಕಲ್ತಿದ್ದೆ ನೀನುವೇ. ಇನ್ ತಿರ್ಕೊಂಡು ಹೆಂಗ್ ಮಾತಾಡೋದು ನೋಡವ. ಅವಳು ಯಾರು ಕಮ್ಮಿ ಆಗಿದ್ದಾಳೆ? ಅವಳಿಗೆ ಯಾರು ಕಮ್ಮಿ ಆಗಿದ್ದಾಳೆ ಅವಳು? ಮಿಕ್ ಮೀರೋಗಳಕನ ಹಾಕು. ಇಲ್ಲೇ ಓಡ್ಸು ಊರಿಗೆ, ಓಡ್ಸು ಓಡ್ಸು. ಈ ಮುಡಕ್ಕೆ ಇರೋ ಯೋಗ್ಯತೆ ಇಲ್ಲ ಕತೆ, ಓಡ್ಸು. ನಾನೇನೋ ಬಂದ್ಲಲ್ಲ, ಅಯ್ಯೋ ಈಗ್ಲಾರೇ ಬುದ್ಧಿ ಬತ್ತಲ್ಲ ಅನ್ಕೊಂಡು ನಾನು ಖುಷಿಯಾಗಿದ್ರೆ ಇವಳು ಈ ಬುದ್ಧಿ ಕಲ್ತಿರೋಳು ಇವಳು ಮನೆ ಉದ್ಧಾರ ಆಯ್ತದೆ. ಹೆಣ್ಮಕ್ಳು ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಎಲ್ಲಾರಿಯ ಅಚ್ಚುಕಟ್ಟಾಗಿ ಇರತ್ತಾಗ ಇರ್ದಾನೆ ಬಿಟ್ಟು ಅಲ್ಲಿಂದ ಬಂದಾಗಲೇ ಅರ್ಥ ಮಾಡ್ಕೋಬೇಕು. ಓ ಏನು ಕಮ್ಮಿ ಮಾಡಿದಾರೆ ಅವರು? ಅದು ಚೆನ್ನಾಗಿ ನೋಡ್ಕೊತಾರೆ, ಅಲ್ಲಿಂದಾನೆ ಬಂದವಳೆ ಅಂದ್ರೆ ಇದಕ್ಕೆ ಕಾರಣ ಸಾಕು. ಇನ್ನೇನು ನೋಡವೇ, ಒಳ್ಳೆ ಮಾತಲ್ಲಿ ಹೇಳ್ತೇನೆ ನಾನು. ಯಾವುದೇ ಕಾರಣಕ್ಕೂ ಅವ್ನು ಇನ್ನೊಂದ್ಸತಿ ನಿನಗೆ ಫೋನು ಮಾಡಂಗಿಲ್ಲ, ನೀ ಮನೆಗೂ ಗಿನೆಗೂ ಬರಂಗಿಲ್ಲ ಹೇಳಿ ನೀ. ಏನಾರ ಅವ್ರು ತಿರ್ಗಾ ಮನೆಗಿನೆಗೆ ಅಂತ ಬಂದ್ರು ಮಾತ್ರ ಮಿಕ್ಮಿರಿ ನಾನು ಸುಮ್ಕೆರೆಕಿಲ್ಲ ನಿನಗೆ. ಏನಮ್ಮ ಮಾಡಿಯೇ ಮತ್ತೆ ನೀನುವೇ ವಿಕಿಯ ಮನೇಲಿ ಇರ್ಸ್ಕೊಬೇಡ, ಕಳ್ಸು. ಹಿರಿಯರು ಕಿರಿಯರನ್ನ ಗೌರವ ಕೊಡು. ಅದೇ ನಂಗೆ ಹೆಸರು ಕರ್ದೆ ನೀನು, ನಂಗೆ ಕರೆಯೋದು ನಾನು ಅಂತವ್ರಿಗೆಲ್ಲ ಗೌರವ ಬೇರೆ ಕೇಳು. ನೀನು ಒಬ್ರು ಇರ್ತೀರಿ ಕರ್ಕ ಬಂದ್ಬಿಟ್ಟು ಅವ್ರಿಗೆ ಬೇರೆ ಗೌರವ ಬೇರೆ ಸಿಗ್ತದೆ. ಏನಾಗ ಮಾತಾಡ್ತಾ ಇದೀನಿ ನೀನು? ಕ್ಯಾಪಲ್ ಬಿಡ್ನಕ ಓ ಅತಿ ಅತಿಯಾಗಿ ಆಡ್ತಾವಳೆ. ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಎಷ್ಟು ಅಂತ ಸಹಿಸ ನಿನ್ನ. ಭಾಳ ಮಿಕ್ಮೀರ್ ಮಿಕ್ಮೀರ್ ಹೋಗಿದ್ಯಾ ನೀನು? ಅಯ್ಯೋ ನಾನೇನು ಮಿಕ್ಮೀರ್ ಹೋಗಿದ್ದನು? ಸಣ್ಣ ಮಕ್ಳು ಬಿಟ್ಬಿಟ್ಟು ನೀನು ಅದು ಹೆಂಗೆ ಬಂದೆ ನೀನು? ಓಡ್ ಬಂದೆ ನೀನು ನಮ್ ಬಿಟ್ಬಿಟ್ಟು. ಇವತ್ತೇನು ಮಾತಾಡಂಗಿದ್ದದು? ನೀನು ಮಾತ್ರ ಮಾಡೋದು ಸರಿ, ನಾವು ಮಾಡೋದು ತಪ್ಪ? ಒಂದ್ ಸತಿ ಅಂತ ಎರಡು ಸತಿ ಲವ್ ಮಾಡಿದ್ದೀನಿ ನೀನು, ನಾವು ಮಾಡೋದು ಬೇಡವಾ? ನಾನು ಮಾತ್ರ ನಾವು ಬೇಡ ನೋಡಿ ಕ್ಯಾಪಲ ಸೇರ್ಸಿ ನೋಡ್ಬಿಡ್ತೀನಿ ನಾನು ಸಹಿಸ್ಕೊಂಡು ಸುಮ್ಕಿವ್ನಿ. ಓ ಇದೊಳ್ಳೆ ಸರಿ ಆಯ್ತು ಇವಳ್ದು, ಹೆಂಗೆ ಮಾತಾಡ್ತಾಳೆ ನೋಡು. ನಾನು ಹಂಗೆ ಮಾತಾಡೋದು, ಯಾರು ಹೇಳಿದ್ರು ಅಷ್ಟೇ. ನಾನು ಸರತ್ನಂತೂ ಬಿಡಕ್ಕಿಲ್ಲ ನಾನು. ಸರತ್ ಬಿಡ್ನಿಲ್ಲ ಅಂದ್ರೆ ಇರ್ಬೇಡ ಇಲ್ಲಿ ನೀನು, ಹೋಗು ನೀನು. ಏ ನಿಮ್ಮ ಅಪ್ಪ ಕಟ್ಸ್ಕೊಟ್ಟಿಲ್ಲ ಮನೆ ಕತೆ ಓಡಿಸ್ನೆ ಕ್ಯಾಕರ್ಸಿ ಮಕ್ಕ ಹೋಗ್ದಿ. ಈ ಲೋಪನ್ ಮುಡೆ ಇವಳು ಉದ್ದಾರ ಅದಳ ಹೋಗು. ಈ ಬುದ್ಧಿ ಕಲ್ತ್ಕೊಂಡು ಈ ಬಾಯ್ ಕಲ್ತಿರೋಳು. ಅಯ್ಯೋ ಅಯ್ಯಪ್ಪ, ಈ ಥರವ ನಾನು ಎಲ್ಲೂ ಕಂಡಿಲ್ಲ ಕಣಪ್ಪ. ಏನು ಈ ಥರ ಹೆಣ್ಣು ಇವು? ಅಯ್ಯೋ ಏನಜ್ಜಿ ನಿನ್ ಕಿತ್ ಬಾಯ್ ಮಾಡೋಣ ನಾನು? ನೀನು ಸಣ್ಣ ಬಿಟ್ಟಿಯ ಬಾಯ, ಇದೊಳೆ ಸರಿ ಆಯ್ತು. ಏನ್ ನೀನು ಬಾಯ್ನೇ ಬಿಡಕ್ಕಿಲ್ಲ ಬಿಡು, ಜನಕ್ಕೆ ಗೊತ್ತು ಹೋಗು ನೀನು ಎಂತ ಬಾಯ್ ಬಿಡ್ಕಿ ಅಂತ. ಸುಮ್ಮನೆ ಮಾತಾಡ ನನ್ನ ಬಗ್ಗೆ ನೀನು. ಏನಾಗ ಹೋಗ್ಲಿ ನೀನು? ನೀನೇ ಸರಿನೇ ಮಾತು ಕಲ್ತಿರೋಳು. ಓ ಏನು ಕಲಿಬಾರ್ದು ಮಾತು ಕಲ್ತಾಳೆ ಇವಳೇ ಸರಿ ಕಲ್ತಿರೋಳು ಮಾತಾ. ಹೆಂಗಾರ್ತದ ನೋಡಲ್ಲಿದು. ಓ ನೀನು ಪರವಾಗಿಲ್ಲ ಸುಮಾರಾಗೆ ಮಾತು ಕಲ್ತಿದ್ದೀನಿ ನೀನು. ನೀನು ಹೋಗತೆಗೆ ಇಷ್ಟು ಬೆಂಕಿ ಕಕ್ಕನ ಹೋಗು, ನೀನು ಉದ್ದಾರ ಅದೀಯ. ನವ್ಯ ನನ್ನ ಮಾತು ಕೇಳವ ನೋಡಿ, ಇನ್ನೊಂದ್ಸತಿ ಏನು ಕರ್ಸದ್ ಗಿರ್ಸದ್ ಬೇಡ, ಚೆನ್ನಾಗಿ ಓದು. ಓದ್ಮೇಲೆ ನಾನು ಅವನ್ನೇ ಮದುವೆ ಮಾಡ್ಕೊಡ್ತೀನಿ ನೋಡಮ್ಮ. ನನ್ನ ಸರತ್ ಮೇಲೆ ನಂಬಿಕೆ ಇದೆ. ನಾವು ನಮ್ಮ ಮನೆಗೆ ಬಂದ್ರು ಏನೂ ಇಲ್ಲ, ಒಳ್ಳೆ ಹುಡುಗನೇ ಅವನು. ಮನೆಗೆ ಏನು ಮಾಡಕ್ ಕರ್ಸ್ಕೊಂಡಿಲ್ಲ? ಇದೊಳ್ಳೆ ಸರಿ ಆಯ್ತಪ್ಪ ಇವಳ್ದು. ಚೆನ್ನಾಗಿ ಆಡ್ತೀಯ ನೀನುವೇ. ನೋಡಂಗಂದ್ರೆ ಇನ್ನೇನ್ ಮಾಡೋಣ ಬರ್ತಾನೆ. ಬ್ಯಾಡ ಕಣ್ಣವ್ಯ, ಬ್ಯಾಡ ಕಣ, ಒಂದು ಅಮ್ಮೆ ಕಣವ. ಯಾರು ಹೇಳಿದ್ರು ಅಷ್ಟೇ, ನನಗೆ ಸರತೆ ಬೇಕು. ಅಯ್ಯೋ ಎಷ್ಟು ಸತಿ ಹೇಳ ನಿನಗೆ, ಎಷ್ಟು ಸತಿ ಹೇಳೋರು? ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ವರ್ಷ ಆಯ್ತು ಅಷ್ಟೇ, ನಂಗೆ ಸರತೆ ಬೇಕು. ಕೇಳು ಕೇಳು ಬಂದಂಗೆ ಆಡ್ತದೆ. ಏನಮ್ಮ ಈ ಮುಡದಿಂಗ ಆಡ್ತದಲ್ಲ. ಕಾಣಕ ಹೋಗಬತ್ತಾಗೆ, ಕಾಣಕನು ಹೋಗತ್ತಾಗೆ. ನೀನ್ ಬೇರೆ ಹೋಗಿ ಯಾಕನೆ ಕರ್ಕೊಬರಕ್ ಹೋಗಿದೆ? ಬುದ್ಧಿ ಕಲ್ತಿರೋದು ಇದನ್ನ ಚೆಂಗ್ಳು ಮುಡದ. ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಉರುತು ದೊಂಕ್ತು ಅಂತ ನೀನು ಬಿಟ್ಟಾರ ಅವರು. ಹಾ ಹೆಂಗ್ ಕರ್ಕೊಂಡೋದೆ ನೀನು ಅಂತ ನಿನ್ ತಲೆ ಮೇಲೆ ಕಟ್ಬಿಡ್ತಾರೆ ಕಂಡಿದೀಯಾ? ಓ ಓ ಮೊದ್ಲು ಹೆಂಗಾರ ಮಾಡಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋಗು. ಕಂಟ ನೀನೆ ಕೇಳಿಸ್ಕೊಂಡಲ್ಲ ಇವಳು ಬುರ ಮಕ್ಕಳು ಇದು ನಿನ್ ತಿರ್ಕೊಂಡ್ ಬೊಗಳ್ಕೊಂಡ್ ಬೊಗಳ್ಕೊಂಡು. ಕಾಣಕಂತ ಹೋಗವ, ಕಾಣಕನು ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.